ಹೋಗಿದ್ದಿದ್ದಮ್ಮ, ನೀವು ಹೋಗೋಣ ಹೋಗೋಣ ಅಂತಿದ್ವಲ್ಲ.
ಇಷ್ಟು ಬೇಗ ಬಂದ್ಬಿಟ್ರಾ?
ಅಮ್ಮ, ನಾಲ್ಕು ರೌಂಡ್ ಹೊಡೆದಿದ್ದೀವಲ್ಲಿ ದೊಡ್ಡ ಪಾರ್ಕಲ್ಲಿ, ದೇವೇಗೌಡ ಸಿಗ್ನಲ್ ಹತ್ರ ಒಂದು ಮಾಡ್ತಿದ್ವಿ.
ಮುಗ್ದೋಯ್ತಾ? ಆಗೋಯ್ತಾ ವಾಕಿಂಗು?
ಹೊಡೆದಿದ್ದೇ ಎರಡು ನಾಲ್ಕಂತೆ.
ಏ ನಾಲ್ಕಕ್ಕ.
ಅಪ್ಪ ಎಲ್ಲೋದ್ರು?
ಬಿಟ್ಟೋದ್ರು.
ಹಾಂ,
ಕೆಳಗಲ್ಲ, ರೋಡ್ ಎಂಟ್ರೆನ್ಸ್ ಬಿಟ್ಟೋದ್ರು.
ವಾಕಿಂಗ್ ಮಾಡಿದ್ರೆ ಇಲ್ಲ?
ಮಾಡಿದ್ವಿ, ಎರಡು ಕಿಲೋಮೀಟರ್ ಅಷ್ಟೇ.
ಎರಡು ಕಿಲೋಮೀಟ್ರ್ ವಾಕಿಂಗ್ ಆಯಿತಾ?
ಇದು ಲೇಔಟ್ ಎಂಟ್ರೆನ್ಸ್ ಅಲ್ಲಿ ಬಿಟ್ಟು ಹೋದ್ರೆ ನಾವು ಅಲ್ಲಿಂದ ನಡ್ಕೊಂಡ್ಬಂದ್ವಿ.
ಹಾಂ, ಹೌದಾ?
ಮೇನ್ ರೋಡ್ ಹತ್ರ ಬಿಟ್ಟೋದ್ರು.
ಇನ್ನು ಮಿಸ್ ಇಲ್ಲದೆ ವಾಕಿಂಗು ಆಯಿತಾ? ಮಗಳಿಗೆ ಕೋಪ ಬರುತ್ತೆ, ಅವಳಿಗೆ ವಾಕಿಂಗು ಓಡಾಡೋದು ಅಂದರೆ ಸಾಕು ಹೆಂಗೆ ಮುಖ ಊದಿಸ್ಕೊಂಡು ಹೋಗ್ತಿದ್ದಾಳೆ ನೋಡಿ, ಹಾಗೆ ಕೋಪ ಬರುತ್ತೆ ಅವಳಿಗೆ.
ನಾನೇ ಒಂದು ನಮ್ಮ ನಾಳೆ ನಮ್ಮ ನಮ್ಮ ಅಕ್ಕ ಇಲ್ಲ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಬೆಳಗ್ಗೆನೇ ಶುರು ಮಾಡಿದೆ. ಬಟ್ ಮಕ್ಕಳು ಬಂದ್ರಲ್ಲ ತಕ್ಷಣ ನಾನು ವ್ಲಾಗ್ ಶುರು ಮಾಡೋಣ ಅಂತಲೇ ಇದ್ದೆ. ಮಕ್ಕಳು ಬಂದ್ರಲ್ಲ, ಹಾಗಾಗಿ ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಮಕ್ಕಳು ಮತ್ತು ಮನೆಯವರೆಲ್ಲರೂ ಕೂಡ ವಾಕಿಂಗ್ ಹೋಗಿದ್ರು. ನಾನು ಇವರೆಲ್ಲ ಎದ್ದೊಳೋದಕ್ಕೂ ಮೊದಲೇ ವಾಕಿಂಗ್ ಹೋಗಿ ಬಂದುಬಿಡ್ತೀನಿ. ಯಾಕೆಂದರೆ ಇವರನ್ನ ಎದ್ದೋಳ್ಸೋದಕ್ಕಾಗಲಿ ಅಥವಾ ಇವರನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ನಮಗೆ ವಾಕಿಂಗ್ ಆಗೋದಿಲ್ಲ. ಈಗ ಆದಷ್ಟು ಏನಿದೆ ಒಂದು ಟೈಮ್ ನನಗೆ ಫ್ರೀ ಇದೆ, ಈ ಒಂದು ಟೈಮ್ನ ನಾನು ನನ್ನ ಹೆಲ್ತ್ ಬಗ್ಗೆ ಗಮನ ಕೊಡಲೇಬೇಕು. ಆದಷ್ಟು ನನ್ನ ವೆಯ್ಟ್ ಲಾಸ್ ಆಗಲೇಬೇಕು. ಹಾಗಾಗಿ ನಾನು ಇವಾಗ ಯಾರನ್ನೂ ವೆಯ್ಟ್ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಇವರಿಗೆಲ್ಲ ಕಾಯ್ಕೊಂಡು ಕೂಡ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನನ್ನ ಪಾಡು ನಾನು ಹೋಗ್ಬಿಟ್ಟು ಬಂದುಬಿಡ್ತೀನಿ. ನಮ್ಮ ಚಿಂಟು ವಾಕಿಂಗ್ ಹೋಗಿ ಬಂದಮೇಲೆ ಇಲ್ಲಿ ದೊಡ್ಡ ಮಾತುಕತೆನೇ ನಡೀತಾ ಇದೆ. ಹೋಗೋ ಫ್ರೆಶ್ ಅಪ್ ಶೂ ಎಲ್ಲ ತಿಟ್ಬಿಟ್ಟು ಸ್ವಲ್ಪ ಮುಖ ಎಲ್ಲ ನೀಟಾಗಿ ತೊಳ್ಕೊಂಬನ್ನಿ. ಚಪಾತಿ ಮಾಡಿ ಹಾಗಲಕಾಯಿ ಗೊಜ್ಜು ಮಾಡ್ತೀನಿ.
ವ್ಲಾಗ್ ಸ್ಟಾರ್ಟ್ ಮಾಡಿ.
ಗಂಜಿ ಮಾಡು.
ಅಯ್ಯೋ, welcome ಮಾಡೋ ಫಸ್ಟು ಮಗನೇ ಇವತ್ತಿನ ವ್ಲಾಗಿಗೆ.
ಮಗನ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಸಿರಿಮನೆ ಕನ್ನಡಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು ಫ್ರೈಡೇ.
ಫ್ರೈಡೇ. ಚಿಂಟುಗೆ ಎಕ್ಸಾಮ್ ನಿನ್ನೆನೆ ಮುಗ್ದೋಯ್ತು, ಫುಲ್ ಹ್ಯಾಪಿ ಡೇ. ಇನ್ನು ಏನಿದ್ರು ಚೈತುಗೆ ಮಾತ್ರ ಇನ್ನೂ ಎಕ್ಸಾಮ್ ಮುಗ್ದಿಲ್ಲ, ನಾಳೆ ಲಾಸ್ಟ್ ಡೇ ಚೈತುಗೆ. ಹಾಗಾಗಿ ನಿನ್ನೆನೇ ಅವನು ಆಲ್ರೆಡಿ ಏನೋ ಅಮ್ಮ ಮನೆಗೆ ಹೋಗೋಕ್ಕೆ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡು ಹೊರಟು ನಿಂತಿದ್ದ. ಬಟ್ ನಾನೇ ನಾಳೆ ಕರ್ಕೊಂಡು ಹೋಗ್ತೀನಿ ಸುಮ್ಮನೆ ಇರೋ ಅಂತ ಹೇಳಿ ಉಳಿಸ್ಕೊಂಡಿದ್ದೀನಿ. ಇವತ್ತು ಕರ್ಕೊಂಡೋಗಿ ಇವನ್ನ ಅಮ್ಮ ಮನೆಗೆ ಬಿಟ್ಟು ಬರೋ ಅಂಥದ್ದು ಅಲ್ವಾ?
ಅಯ್ಯೋ, ನಾನು ಇಲ್ಲೇ ಇರ್ತೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀವಿ ಬೆಳಿಗ್ಗೆಯಿಂದಾನೇ. ಇವತ್ತಿಂದ ಅಪ್ಪ ಮಕ್ಕಳು ಎಲ್ಲರೂ ಇವ್ರದ್ದು ಸಪ್ರೇಟ್ ವಾಕಿಂಗು, ನಂದೇ ಸಪ್ರೇಟ್ ವಾಕಿಂಗು. ವಾಕಿಂಗ್ ಅಂತೂ ಇರಲೇಬೇಕು ಜೀವನದಲ್ಲಿ ಒಂದು ಹಾಫ್ ಆನ್ ಅವರ್ ಆದರೂ. ಅಂದರೆ ಜೀವನದಲ್ಲಿ ಅಂತೀನಿ, ಡೈಲಿ ನಮ್ಮ ಒಂದು ರೊಟೀನಲ್ಲಿ ಏನಿರುತ್ತೆ, ಡಾಕ್ಟರ್ ಹೇಳೋದಾಗ್ಬೋದು, ಯಾರೇ ಹೇಳೋದಾಗ್ಬೋದು, ಎಲ್ಲರೂ ಹೇಳೋದು ಒಂದೇ, ಒಂದು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ಓಡಾಡಿ ನಡೆದಾಡಿ. ಬೆಳಗ್ಗೆ ಹೊತ್ತು ಅರ್ಲಿ ಮಾರ್ನಿಂಗ್ ಇಲ್ಲ ಅಂತಂದರೆ ಈವ್ನಿಂಗ್, ಈ ಎರಡು ಟೈಮಲ್ಲಿ ಒನ್ ಟೈಮ್ ಫ್ರೀ ಮಾಡಿಕೊಂಡು ವಾಕಿಂಗ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ. ನಾವುಗಳೆಲ್ಲ ನಮ್ಮ ಕೆಲಸ ಬ್ಯುಸಿ ಶೆಡ್ಯೂಲ್ ಇದರಲ್ಲಿ ಟೈಮೇ ಮಾಡ್ಕೊಳ್ಳೋದಿಲ್ಲ, ಯಾವಾಗಲೋ ನಮಗೆ ಆದಾಗ ಹೋಗ್ತಾ ಇರ್ತೀವಿ. ಹಾಗಾಗಿ ಸ್ವಲ್ಪ ಟೈಮ್ ಸೆನ್ಸ್ ಅನ್ನೋದು ಕಡಿಮೆ ಆಗೋಗ್ಬಿಟ್ಟಿತ್ತು.
ಅಪ್ಪ ಹೇಳ್ತಿದ್ರು, ಇಲ್ಲೇ ಇದೆಯಲ್ಲ, ಇಲ್ಲೇ ಒಂದು ಪಾರ್ಕ್ ಇದೆಯಲ್ಲ,
ಆ ಪಾರ್ಕಲ್ಲೆಲ್ಲ ಬರೀ ಮಣ್ಣಿದೆ ಅಷ್ಟೇ, ಅದೆಲ್ಲ ಫುಲ್ ಕೆಳಗಡೆ ಫ್ಲೋರಿಂಗ್ ಎಲ್ಲ ತೆಗ್ದಾಕ್ಬಿಟ್ಟಿದ್ದಾರೆ.
ಅಲ್ಲಿಗೆ ಹೋಗಿ ನಿಮ್ಮ ಅಮ್ಮನ ಕರ್ಕೊಂಡು.
ಹ್ಞೂ ಇವ್ರು ಎದೋಳಲ್ಲ ಫ್ರೆಂಡ್ಸ್. ನಾನು ಬೇಗ ಬೇಗ ಹೊತ್ತು ಎದೋಳ್ತೀನಲ್ಲ, ಆ ಟೈಮ್ಗೆ ಇವ್ರು ಹೇಳಲ್ಲ. ಎದೋಳ್ಸಿ ಎದೋಳ್ಸಿ
ಅಮ್ಮ, ನಮಗೆ ಇದು ಸ್ಕೂಲ್ ಇದ್ದಾಗಲೂ ಬೆಳಗ್ಗೆ ಎದ್ದೇಳ್ಬೇಕು, ಇದು ಸಮ್ಮರ್ ಹಾಲಿಡೇಸ್ ಇದ್ರೂ ಬೇಗ ಎದ್ದೇಳ್ಬೇಕು. ಯಾಕಮ್ಮ ಮಲ್ಕೊಳಕ್ಕೂ ಬಿಡಲ್ಲ ನೀವು?
This is my question.
This is your question, I know, but health is important no?
ಮಮ್ಮ ಅಂತ ಸಾಯಂಕಾಲ ತಾನೇ ಹೋಗ್ಬೋದು ತಾನೆ?
ಆರೋಗ್ಯ ಇದ್ರೆ ತಾನೇ ತುಂಬ. ಹಾಂ, ಸಂಜೆ ಹೊತ್ತು ಎಲ್ಲಿ ಕೆಲ್ ನಮಗೆ ಕೆಲಸ ಇರುತ್ತಲ್ಲ.
ಸಾಯಂಕಾಲ.
ಅಳ್ತಿದ್ಯಾ?
ಆ
ಅಳ್ತಿಲ್ಲ, ಬೆವರು. ಅವನು ಹತ್ಬಿಟ್ರೆ ನಮ್ಮ ಪ್ರಪಂಚ ಪ್ರಪಂಚ ಪಳ್ಳ ಪ್ರಳಯ ಆಗೋಗುತ್ತೆ. ಸೊಪ್ಪು ಸೊಪ್ಪು ನೋಡಿ, ಒಂಚೂರು ಕರ್ಬೇವಿನ ಸೊಪ್ಪು ತಗೋಬೇಕು.
ನಾಟಿ.
ಹ್ಞೂ, ನಾಟಿ ಕರ್ಬೇವು, ನಾಟಿ ಕರ್ಬೇವು ತರಕ್ಕೆ ಹೇಳಿದ್ವಿ ನೋಡಿ.
ಕರಿಯೋ.
ಕರ್ಬೇವು ಇದೆಯಾ ಕೇಳಿ. ನಾನೇನೇ ಇದ್ರೂ ಹೇಳ್ಬಿಟ್ಟು ತರಿಸ್ಕೊತೀನಿ ಯಾವಾಗಲೂ. ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ನಾಟಿ ಕರ್ಬೇವು ಬೇಕು ಅಂತ ಹೇಳಿದ್ದೆ.
ಸೊಪ್ಪು.
ನೋಡ್ತೀನಿ, ಕೇಳಿ ನೋಡ್ತೀನಿ ಇದೆಯಾ ಇಲ್ಲ. ಮಾಡೋ
ಮಾ, ಅವಾಗಿಂದ ಫಸ್ಟ್ ಮಾಡ್ತಿದ್ದಾರೆ ಇವರು ಮಾಡಿಲ್ಲ.
ನೋಡೋಣ ಯಾರು ಎಷ್ಟು ವೆಯ್ಟ್ ಲಾಸ್ ಆಗ್ತೀರಾ ಅಂತ. ಇದೆಲ್ಲ ನಾನು ಮಾಡ್ತಾ ಇದ್ದಿದ್ದು, ನಾನು ಮಾಡ್ತಾ ಇದ್ದಿದ್ದು ನನ್ನ ಮಕ್ಳು ಹಾಕ್ಕೊಂಡು ಇವಾಗ ಅವ್ರು ಮಾಡ್ತಾ ಇದ್ದಾರೆ. ಇದು ನಮ್ಮ ಚಿಂಟು ಮಾಡೋದು ಹೀಗೆ ಹಂಗೆ. ಮಿನಿಮಮ್ ಹಾಫ್ ಆನ್ ಅವರ್ ಮಾಡಿದರೆ ಸಾಕು ಮನೇಲೇ.
ಅಷ್ಟೇ ಹಾಕಿರೋದು.
ಹಾಂ, half an hour
March next.
every day, half an hour walking, half an hour exercise, simple. ಮನೇಲೆ ಆ ಬೀನ್ ಬ್ಯಾಗ್ ತೆಗ್ದು ಮೇಲೆ ಹಾಕ್ಬಿಡಿ, ತುಂಬ ಟೈಮ್ ನಿಮಗೆ ಜಾಗ ಸಿಗುತ್ತೆ.
ಅವ್ನು ಮಾಡೋದೇ ಇಲ್ಲ.
ಹಾಂ, ಅಷ್ಟು ಮಾಡಿದರೆ ಸಾಕು, ಟಮ್ಮಿ ಎಲ್ಲ ಕಡಿಮೆ ಆಗುತ್ತೆ, ಜೊತೆಗೆ ಮಸಲ್ಸ್ ಎಲ್ಲ ಟೈಟ್ ಆಗುತ್ತೆ. ಹ್ಞೂ ಸುಂದರ. ನೆಕ್ಸ್ಟ್ ನಾಳೆಯಿಂದ ನಾನು ಜಾಯ್ನ್ ಆಗ್ತೀನಿ, ಎಲ್ಲ ಒಟ್ಟಿಗೆ ಮಾಡೋಣ. ನೀಟಾಗಿ ಕಾಲು ಬೆಂಡಾಗ್ಬೇಕು ಚೈತು, ಹಂಗಲ್ಲ ಹೀಗೆ ಕೂರ್ಬೇಕು, ಆಫ್ ಆಫ್ ಕುರ್ಚಿ ಥರ. ಕಾಲು ಅಗ್ಲ ಮಾಡು, ಮುಂದೆ ಬಾ, ಕಾಲು ಅಗ್ಲ ಮಾಡ್ಕೊ. ಎಷ್ಟು ಕರ್ಬೇವು ಸ್ಮೆಲ್ ಮಾತ್ರ ಹಿಂಗಿದೆ ಅಂತೀರ, ಕರ್ಬೇವ್ದು ಘಮ್ ಅಂತ ಇದೆ. ನಾನು ಹೇಳಿ ತರಿಸ್ತೀನಿ ಯಾವಾಗಲೂ ಅಷ್ಟೇ. ನಮ್ಮ ಮನೆ ಹತ್ರ ಪಾಪ ಒಂದು ಹುಡುಗ ಬರ್ತಾರೆ, ಕರ್ಬೇವಿನ ಸೊಪ್ಪು ಬೇಕು ಮಗ ಅಂತ ಹೇಳಿದರೆ ಸಾಕು ತಂದು ಕೊಡ್ತಾರೆ. ಫುಲ್ ನಾಟಿ ಕರ್ಬೇವಿದು. ಇನ್ನೂ ಎಷ್ಟು ಫ್ರೆಶ್ ಆಗಿದೆ ಕರ್ಬೇವು ಅನ್ನೋದಕ್ಕೆ ಇಲ್ಲಿ ನೋಡ್ಬೋದು. ಅದರದ್ದು ಮುಂದೆ ಕುಡಿಯಲ್ಲಿ ಆ ಒಂದು ಬೀಜ ಸೀಡ್ಸ್ ಎಲ್ಲ ಇರುತ್ತೆ ನೋಡಿ, ಇದೆಲ್ಲ ಇನ್ನೂ ಸ್ವಲ್ಪನೂ ಉದ್ರಿಲ್ಲ, ಹಾಗಾಗಿ ಫ್ರೆಶ್ದು. ಆ ಥರ ಸ್ಮೆಲ್ ಮಾತ್ರ ನನಗೆ ಘಮ್ ಅಂತ ಇದೆ ಮಾತ್ರ ಚೆನ್ನಾಗಿ. ಹಿಂಗಿರಬೇಕು ಕರ್ಬೇವು ಸ್ಮೆಲ್ ಅಂದರೆ. ಈಗಂತೂ ಎಲೆ ಉದುರೋ ಕಾಲದಲ್ಲಿ ಸ್ವಲ್ಪ ಕರ್ಬೇವು ಸಿಗೋದು ಕಷ್ಟ ಅಂತ ಹೇಳಿ ನಮಗೆ ಸೊಪ್ಪು ಮಾರ್ಕೊಂಬರ್ತಾರಲ್ಲ ಹುಡುಗ ಹೇಳ್ತಾಯಿದ್ರು, ಕ ಫ್ರೆಶ್ಶಾಗಿ ಸಿಕ್ಕಿದ್ರೆ ಮಾತ್ರ ತೊಗೊಂಬರ್ತೀನಿ, ಇಲ್ಲ ಅಂತಂದರೆ ಏನು ತರೋದಿಲ್ಲ ಅಂತ. ನಾನೇನಂದರೆ ಏನಾದರೂ ಪೌಡ್ರು ಮಾಡಬೇಕು ಅಂತ ಹೇಳಿದ್ರೆ ನಾನು ಹೇಳಿ ತರಿಸ್ಕೊಳ್ತೀನಿ, ನಂಗೆ ಲೇಟಾದರೂ ಪರವಾಗಿಲ್ಲ, ನನಗೆ ಫ್ರೆಶ್ ಆಗಿರುವಂಥ ಕರ್ಬೇವಿನ ಸೊಪ್ಪು ಬೇಕು, ಜೊತೆಗೆ ನನಗೆ ನಾಟಿ ಎಲೆನೇ ಬೇಕು ಅಂತ. ಯಾಕಂದರೆ ಇದು ಒಂದು ಎರಡೆಲೆ ಹಾಕಿದ್ರು ಅದ್ರ ಅರೋಮ ಆಗ್ಬೋದು ಅಥವಾ ಆ ಒಂದು ಫ್ಲೇವರ್ ಏನು ಕೊಡುತ್ತೆ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದು ಬಿಟ್ಬಿಟ್ಟು ನಾವು ಏನೋ ಕರ್ಬೇವು ಹಾಕಬೇಕಲ್ಲ ಅಂತ ಹೇಳಿ ಅತ್ತಾಗೆ ದೊಡ್ಡ ದೊಡ್ಡ ಎಲೆಗಳು, ಆ ಒಂದು ಪಾರಮ್ ಕರ್ಬೇವು ಬರುತ್ತೆ ನೋಡಿ, ಅಂಥವು ಹಾಕಿದ್ವಿ ಅಂದರೆ ಅದು ಟೇಸ್ಟೇ ಬರೋಲ್ಲ. ಅದು ಹಾಕೋ ಬದಲು ನಾನು ಹಾಕ್ತೇನೆ ಹಾಗೆ ಕೂಡ ಪೌಡರ್ ಮಾಡ್ಬೋದು ಅಂತ ಕೆಲವೊಂದು ಟೈಮಲ್ಲಿ ನಂಗೆ ಫೀಲ್ ಆಗುತ್ತೆ. ಹಾಗಾಗಿ ನಾನು ಪ್ರತಿಯೊಂದೂ ಕೆಲವೊಂದು ಚಾಯ್ಸಬಲ್, ನಾನು ನಾನು ಹೀಗೆ ಇರಬೇಕು ಹೀಗೆ ಮಾಡಬೇಕು ಅಂತ. ಹಾಗಾಗಿ ನಾನು ಮಾಡೋ ಎಲ್ಲ ಕೆಲಸಗಳು ನಿಧಾನವಾಗಿ ಲೇಟಾಗಿ ಆಗುತ್ತೆ. ಆಮೇಲೆ ಅದೇ ಹೇಳ್ತಿರ್ತಾರೆ ಎಲ್ಲದಕ್ಕೂ ನಮ್ಮ ಮನೆಯವರು, ನೀನೊಂಥರ ಎಲ್ಲರೂ ಬೇಗ ಬೇಗ ಕೆಲಸ ಮಾಡಬೇಕು ಅಥವಾ ಬೇಗ ಬೇಗ ಇದಾಗಬೇಕು ಹೀಗೆ ಅಂತಾರೆ. ಬಟ್ ನೀನು ಹಾಗಲ್ಲ, ನನ್ನ ನಿನಗೆ ಪರ್ಟಿಕ್ಯುಲರಾಗಿ ಈ ಥರ ಇದ್ರೇ ನಾನು ಹಿಂಗೆ ಮಾಡೋದು, ಇಲ್ಲಾಂದರೆ ನಾನು ಏನೂ ಮಾಡಲ್ಲ ಅನ್ನೋ ಥರ ಕುತ್ಕೊಂಡ್ಬಿಡ್ತೀಯ, ಈ ಥರ ಆದರೆ ಹೇಗೆ ಅಂತ. ಅದೇನೋ ಅಪ್ಪ ಅದು ನನಗೆ ಮೊದಲಿಂದ ಹಾಗೆ ಬಂದ್ಬಿಟ್ಟಿದೆ, ಅಥವಾ ಅಮ್ಮನಿಂದ ನಾನು ನೋಡಿ ಕಲ್ತದ್ನೋ, ನಮ್ಮಮ್ಮನೂ ಸೇಮ್ ಡಿಟೋ ಹೀಗೇನೆ. ಬಟ್ ಅಮ್ಮಂಗೆ ಹೋಲಿಸ್ಕೊಂಡ್ರೆ ನಾನು ಅಷ್ಟೊಂದೇನಿಲ್ಲ, ಬಟ್ ಆದರೂ ಚಾಯ್ಸಬಲ್ ಸ್ವಲ್ಪ ಜಾಸ್ತಿ. ಈಗ ಫೈನಲಿ ಒಂದಷ್ಟು ಕರ್ಬೇವಿನ ಸೊಪ್ಪೆಲ್ಲ ತರಿಸ್ಕೊಂಡಿದ್ದಾಗಿತ್ತು. ಅದರಲ್ಲಿ ಎಳೆದು ಎಲೆಗಳೆಲ್ಲ ಸಪ್ರೇಟ್ ಮಾಡ್ತೀನಿ ನಾನು, ಜೊತೆಗೆ ಬಲ್ತಿರೋದೆಲ್ಲ ಸಪ್ರೇಟ್ ಇಡ್ತೀನಿ. ಯಾಕೆ ಅಂತಂದರೆ ಎಳೆದು ಹಾಕಿದರೆ ಆ ಒಂದು ರುಚಿ ಬರೋದಿಲ್ಲ. ಅದನ್ನು ಸಾಂಬಾರ್ಗೆ ಒಗ್ಗರಣೆಗೆ ಏನಕ್ಕಾದರೂ ಬಳಸ್ಕೋಬೋದು. ಜೊತೆಗೆ ಎಲೆ ಎಲ್ಲನೂ ನೀಟಾಗಿ ನೋಡಿ ಕ್ಲೀನ್ ಮಾಡಿ, ಒಂದು ಹಣ್ಣೆಲೆ ಅಥವಾ ಏನಾದರೂ ಹುಳ ಆ ಥರದ್ದೆಲ್ಲ ಇದ್ದರೆ ಪ್ರತಿಯೊಂದೂ ಎಲ್ಲ ಕ್ಲೀನ್ ಮಾಡಿ ಸಪ್ರೇಟ್ ಮಾಡಿ ಈ ಥರ ನಾನು ಕರ್ಬೇವನ್ನ ಈ ಒಂದು ಟೈಮಲ್ಲಿ ಯಾವಾಗ ಸಿಗುತ್ತೆ ನನಗೆ ನಾಟಿ ಕರಿಬೇವು ಆ ಟೈಮಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡು ಅದನ್ನು ನೆರಳಲ್ಲೇ ಒಣಗಿಸ್ತೀನಿ ಆದಷ್ಟು. ಯಾಕಂದರೆ ನೆರಳಲ್ಲಿ ಒಣಗಿಸಿದ್ರೆ ಅದು ಗ್ರೀನ್ ಕಲರಾಗೇ ಇರುತ್ತೆ, ನೀವು ಬಿಸಿಲಿಗೆ ಹಾಕಿದ್ರೆ ಕಲರು ಚೇಂಜ್ ಆಗುತ್ತೆ. ನೆರಳಲ್ಲೇ ಒಣಗಿಸಿ ಒಂದು ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ನಿಮ್ಗೆ ಯಾವಾಗ ಮನೆಯಲ್ಲಿ ಸಾಂಬಾರು ಪೌಡರು ಏನಾದರೂ ಧನಿಯಾ ಪೌಡರ್ ಎಲ್ಲ ಮಾಡಬೇಕಾದ್ರೆ ಬೇಕು ಅಂದಾಗ ಜಸ್ಟ್ ನೀವು ಅದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕೋಬೋದು. ಹಂಗಾಗಿ ನಾನು ಈ ರೀತಿಯಾಗಿ ಇದನ್ನು ಸ್ಟಾಕ್ ಮಾಡಿ ಇಟ್ಕೊಳ್ತೀನಿ.
ಈ ಥರ ಎಲೆ ಸಣ್ಣ ಸಣ್ಣದಾಗಿರಬೇಕು, ಚಿಕ್ಕ ಚಿಕ್ಕದಾಗಿ ಎಲೆಗಳಿದ್ದರೆ ಅದು ನಾಟಿ ಕರಿಬೇವು ಅಂತ. ಹೀಗಿರ್ಬೇಕು ಕರಿಬೇವು. ನೀವು ಪುಡಿಗೆ ಏನಾದರೂ ಬಳಸ್ತೀನಿ ಅಂತಂದರೆ ಈ ಥರ ಹೇಳಿ ತರಿಸ್ಕೊಂಡು ಮಾಡಿ. ಯಾಕಂದರೆ ಒಂದು ಪೌಡ್ರು ನೀವು ಏನು ಮಾಡ್ತೀರೋ ಅದ್ರದ್ದು ಕೆಲವೊಂದು ಅರೋಮಾಗಳಾಗ್ಬೋದು, ಅದ್ರ ಟೇಸ್ಟ್ ಆಗ್ಬೋದು, ದುಪ್ಪಟ್ಟಾಗೋದು ಅಂದರೆ ಕೆಲವೊಂದು ಪದಾರ್ಥಗಳು ಫ್ಲೇವರಿಂದ ಅಂತ ಅನ್ಬೋದು, ಅದರದ್ದು ಒಂದು ಘಮದಿಂದ, ಅದರದ್ದೇ ಆದಂಥ ಒಂದು ರುಚಿಯಿಂದ. ಸುಮ್ಮನೆ ಏನೋ ಹಾಕಬೇಕು ಕರಿಬೇವು ಅಂತ ಹೇಳ್ಬಿಟ್ಟು ಸಿಕ್ಕಿದ್ದೆಲ್ಲ ಹಾಕಬಾರ್ದು. ಇರ, ನಾನು ಇಲ್ಲಿ ಎತ್ತಾಕ್ತಾಯಿದ್ದೀನಿ, ಇವ್ನು ತೆಗ್ ತೆಗ್ದಿಲ್ಲ, ಕೆಳಗಡೆ ಹಾಕ್ತಾನೆ, ಇದರೊಳಗಡೆ ಹಾಕು, ಬುಟ್ಟಿ ಒಳಗಡೆ. ಹ್ಞೂ ಈಗ ಇದೆಲ್ಲ ಕೆಲಸ ನಮ್ಮ ಗೌಡ್ರದು. ಅವರಾಗ ಅವರೇ ಸ್ವ ಇಚ್ಛೆಯಿಂದ ಕೂತಿರೋದು, ನಾವು ಬೇಡ ಅಂದ್ರೂ. ಹೋಗೋ ಸ್ನಾನಕ್ಕೆ ಫಸ್ಟು, ಆಮೇಲೆ ಮಾಡ್ಕೊಂಡ್ರಾಯ್ತು, ನಾನು ತಿಂಡಿ ತಿಂದ್ಬಿಟ್ಟು ಬರ್ತೀನಿ, ನಾನು ಕೂತ್ಕೊಂಡು ಬಿಡಿಸ್ತೀನಿ ಅಂದರೆ ಕೇಳ್ತಾ ಇಲ್ಲ ನನ್ನ ಮಾತು ಫ್ರೆಂಡ್ಸ್. ಏನು ಮಾಡೋಣ ಹೇಳಿ, ನಾವು ಏನೋ ಮಾಡ್ತೀವಿ ಅಂತ ಮಾಡ್ತವ್ರೆ, ಬಿಟ್ಟಿದ್ದೀವಿ. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಾಡಲಿ, ಮಾಡಿದ್ಮೇಲೆ ಎದ್ದೊಯ್ತಾರೆ ಅವರೇ ಸಾಕಾದಾಗ, ಅಲ್ವಪ್ಪ? ಹಾಂ ಹ್ಞೂ ಮಾಡಿ, ನಾನು ತಿಂಡಿ ಮಾಡಿಬಿಡ್ತೀನಿ, ಅಷ್ಟರಲ್ಲಿ ಟೈಮ್ ಆಗೋಯ್ತು ಹತ್ತು ಗಂಟೆ.
ನನಗಂತೂ ನನ್ನ ಇಬ್ಬರು ಮಕ್ಕಳು ಏನಾದರೂ ಒಂದೊಂದು ಕೆಲಸ ಮಾಡಿಕೊಡ್ತಾನೆ ಇರ್ತಾರೆ. ಅಂದರೆ ಟಿ ವಿ ಒಂದು ಹಾಕದೆ ಹೋದರೆ, ಟಿ ವಿ ಹಾಕಿಲ್ಲ ಅಂತ ಹೇಳಿದ್ರೆ ನನ್ನ ಮಕ್ಕಳು ಅಮ್ಮ ಏನಾದರೂ ಕೆಲಸ ಇದೆಯಾ, ಏನಾದರೂ ಮಾಡಿಕೊಡ್ಲಾ, ಅಥವಾ ಹೊರಗಡೆ ಏನಾದರೂ ಗಿಡಗಳು ನೀರು ಹಾಕ್ಲಾ ಅಥವಾ ಕೇಳಿ ಕೇಳಿ ಕೆಲಸ ಮಾಡ್ತಾರೆ. ಬಟ್ ಕಿಟ್ ಅಂದರೆ ಟಿ ವಿ ಹಾಕೋಕ್ಕೂ ಮೊದಲು ಕೂಡ ಕೇಳ್ತಾರೆ ಟಿ ವಿ ಹಾಕ್ಬೋದು ಅಂತ. ನಾನು ಆಗಲಿ ನಮ್ಮ ಮನೆಯವರಾಗಲಿ ಟೈಮಿಂಗ್ಸ್ ಹೇಳ್ಬಿಟ್ಟಿರ್ತೀವಿ, ಇಷ್ಟೊತ್ತಿಂದ ಇಷ್ಟೊತ್ತವರೆಗೂ ಹಾಕಬಾರ್ದು, ಬೇಡ, ಆಮೇಲೆ ಕೂತ್ಕೊಂಡಾಗ ಎಲ್ಲರೂ ಕೂತ್ಕೊಂಡು ಹೋಗ್ಬೇಕಾದ್ರೆ ನೋಡೋಣಂತೆ, ಇವಾಗ ಸುಮ್ಮನೆ ಬೆಳ ಬೆಳಗ್ಗೆ ಎದ್ದು ಟಿ ವಿ ಮುಂದೆ ಕೂರೋದು ಬೇಡ ಅಂತ. ಈಗಂತೂ ಸಮ್ಮರ್ ಶುರು ಆಗಿದೆ, ಅಂದರೆ ರಜೆ ಬರುತ್ತೆ. ಈ ಸಮ್ಮರಲ್ಲಿ ಎಲ್ಲೂ ಕೂಡ ಹೊರಗಡೆ ಪಿಕ್ನಿಕ್ ಆ ಥರ ಎಲ್ಲ ಪ್ಲ್ಯಾನಿಂಗು ಕೂಡ ನಾವು ಮಾಡಿಲ್ಲ. ಯಾಕಂದರೆ ಈಗಿರೋ ಬಿಸಿಲಲ್ಲಂತೂ ಮನೆ ಒಳಗೆ ಇರೋಕ್ಕಾಗ್ತಿಲ್ಲ, ಇನ್ನು ಹೊರಗಡೆ ಎಲ್ಲ ಎಲ್ಲಿ ಓಡಾಡೋದು ಅಂತ ಊರಿಗೆ ಹೋಗೋ ಪ್ಲ್ಯಾನಿಂಗು ಕೂಡ ಮಾಡಿಲ್ಲ. ಏನಿದ್ರು ಅಮ್ಮ ಮನೆಗೆ ಮಾತ್ರ ಹೋಗೋವಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ಮಕ್ಕಳನ್ನ ಬರೀ ಟಿ ವಿ ಮುಂದೆ ಕೂರಿಸೋ ಬದಲು ಏನಾದರೂ ಸಣ್ಣ ಪುಟ್ಟ ಅವ್ರ ಕೈಲಿ ಆಗುವಂಥ ಕೆಲಸ ಯಾವುದಾದ್ರೂ ಮಾಡ್ಕೊಡ್ತೀನಿ ಅಂತ ಅವ್ರಾಗ ಅವರೇ ಕೇಳಬೇಕಾದ್ರೆ ನಾವು ಬೇಡ ಬಿಡಿ ನಾವೇ ಮಾಡ್ಕೊಳ್ತೀನಿ ಅಂತ ಸುಮ್ಮನೆ ಸೋಂಬೇರಿ ಬೀಳ್ಸೋದ್ಕಿಂತ ಓಕೆ ಮಾಡಿ ಅಂತ ಹೇಳಿ ಬಿಡೋವಂಥದ್ದು. ಅವ್ರ ಕೈಲಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಾಡ್ತಾರೆ, ಆಮೇಲೆ ಅವ್ರೇನು ಕೂತ್ಕೊಂಡು ಮಾಡೋದಿಲ್ಲ. ಹಾಗಾಗಿ ಚೈತು ಹೊರಗಡೆ ಗಿಡಕ್ಕೆಲ್ಲ ನೀರು ಹಾಕ್ತಿದ್ಲು, ಚಿಂಟು ಸ್ವಲ್ಪ ಕರ್ಬೇವಿನ ಸೊಪ್ಪು ಬಿಡಿಸಿ ಅವರಿಬ್ಬರು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ನಾನು ಕೂಡ ಇಲ್ಲಿ ಅವರು ಅಷ್ಟೆಲ್ಲ ಕೆಲಸ ಮಾಡಿ ಫ್ರೆಶ್ ಅಪ್ ಆಗಿ ಬರುವಷ್ಟರಲ್ಲಿ ನಾನು ಕೂಡ ಇಲ್ಲಿ ಚಪಾತಿ ಮಾಡಿ ಹಾಗಲಕಾಯಿ ಗೊಜ್ಜು ಕೂಡ ಮಾಡಿದ್ದಾಯಿತು.
ಫೈನಲಿ ರೆಡಿ ಚಪಾತಿ, ರಾಗಿ ಗೋಧಿ ಚಪಾತಿ ಅಂದರೆ ಮಾಲ್ಟ್ ಚಪಾತಿ ಆ್ಯಂಡ್ ಹಾಗಲಕಾಯಿ ಹೆಸರು ಕಾಳು ಹಾಕಿ ಗೊಜ್ಜು ಮಾಡಿರುವಂಥದ್ದು. ಆಯಿತು. ನಾನು ಸ್ವಲ್ಪ ಇದೊಂಚೂರು ಬಿಡಿಸೋದಿದೆ. ಚೈತು ಸ್ವಲ್ಪ ಬಿಡಿಸಿದ್ದಾಳೆ, ಚಿಂಟು ಸ್ವಲ್ಪ ಬಿಡಿಸಿದ್ದಾನೆ. ನೆಕ್ಸ್ಟ್ ಈಗ ನಾನು ಬಿಡಿಸಿದ್ರೆ ಮೂರು ಜನ ಬಿಡಿಸೋದು.
ಕಹಿನೇ ಇಲ್ಲ,
ಚಡ್ಡಿ ಹಾಕೊಳ್ಳೋ, ಪ್ಯಾಂಟ್ ಹಾಕೊಳ್ಳೋ, ಶೆಕೆಲಿ
ನಾನು ತಿನ್ನೋಕ್ಕೂ ಬಿಡಲ್ಲ.
ಶೆಕೆಲಿ ಪ್ಯಾಂಟ್ ಬೇಡ, ಚಡ್ಡಿ ಹಾಕೋ.
ನಮ್ಮ ಚಿಂಟು ಯಾವ ಟೈಮಲ್ಲಿ ಏನು ಹಾಕೋಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಒಟ್ನಲ್ಲಿ ಕೈಗೆ ಯಾವ್ದು ಫಸ್ಟ್ ಸಿಗುತ್ತೋ ಅದನ್ನೇ ಹಾಕೊಂಡ್ ಬರ್ತಾ ಇರ್ತಾನಷ್ಟೇ. ಈ ಸಮ್ಮರಲ್ಲಿ ಫುಲ್ ಪ್ಯಾಂಟ್ ಹಾಕೊಂಡು ಕೂತಿದ್ದಾನೆ. ನನಗಂತೂ ಅವ್ನು ಹಾಕೊಂಡಿರೋದು ನೋಡಿ ನನಗೆ ಫುಲ್ ಶೆಕೆ ಥರ ಫೀಲ್ ಆಗ್ತಿತ್ತು. ಫಸ್ಟ್ ಹೋಗಿ ಅದನ್ನು ಚೇಂಜ್ ಮಾಡ್ಕೊಂಬ ಅಂತ ಹೇಳಿ ಕಳಿಸಿದ್ದಾಯಿತು. ಆನಂತರ ತಿಂಡಿ ಎಲ್ಲ ತಿಂದು ಈಗ ನಾನಿಲ್ಲಿ ಏನು ಕರ್ಬೇವಿನ ಸೊಪ್ಪೆಲ್ಲ ಬಿಡಿಸಿಟ್ಟಿದ್ವಿ, ಅದನ್ನೆಲ್ಲ ಪೂರ್ತಿ ಈ ಥರ ವಾಶ್ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೂ ಒಂದು ಟೂ ಆರ್ ತ್ರೀ ಟೈಮ್ಸ್ ಆದರೂ ವಾಶ್ ಮಾಡಲೇಬೇಕು. ನೀವು ಯಾರಾದರೂ ಅಪ್ಪಿ ತಪ್ಪಿ ಕರ್ಬೇವಿನ ಸೊಪ್ಪನ್ನ ವಾಶ್ ಮಾಡದೆ ಒಗ್ಗರಣೆಗೆ ಏನಾದರೂ ಬಳಸ್ತಿದ್ರೆ ದಯವಿಟ್ಟು ವಾಶ್ ಮಾಡಿ ಅಂತ ಹೇಳ್ತೀನಿ. ಯಾಕೆಂದರೆ ಕರ್ಬೇವಿನ ಸೊಪ್ಪಲ್ಲಿ ತುಂಬಾ ಧೂಳು ಗಲೀಜು ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ಅದನ್ನು ಎಲ್ಲೆಲ್ಲಿ ಹಾಕಿರ್ತಾರೋ, ಅಲ್ಲಿ ಕೆಳಗಡೆ ಅದನ್ನು ಇದು ಮಾಡ್ಕೊಂಬಂದಿರ್ತಾರೋ ಅಷ್ಟು ಗೊತ್ತಿಲ್ಲ, ಬಟ್ ತುಂಬಾ ಧೂಳಿರುತ್ತೆ ಫ್ರೆಂಡ್ಸ್. ನಾನಂತೂ ಯಾವುದೇ ಯಾವಾಗಲೂ ಅಷ್ಟೇ ತಂದರೂ ಕೂಡ ನಾನು ಕರ್ಬೇವಿನ ಸೊಪ್ಪಾಗಲಿ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ತೊಳೆದು ನೀಟಾಗಿ ಅದನ್ನು ಏನಂತ ಬಟ್ಟೆ ಮೇಲೆಲ್ಲ ಹರಡಿ ಅದೆಲ್ಲ ನೀರು ಡ್ರೈ ಆದಮೇಲೆ ಸ್ಟೋರ್ ಮಾಡಿ ಇಟ್ಕೊಳ್ಳೋ ಅಂಥದ್ದು. ಕರ್ಬೇವಿನ ಸೊಪ್ಪನ್ನು ಅಷ್ಟೇ ನಾನು ಇದೇ ಥರನೇ ಯೂಸ್ ಮಾಡ್ತೀನಿ. ಕೆಲವೊಂದು ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಇದ್ದರೆ ಕಡ್ಡಿ ಸಮೇತನೇ ತೊಳೆದ್ಬಿಟ್ಟು ಹಾಗೆ ಕಡ್ಡಿಲೇ ನಾನು ಒಣಗೋದಕ್ಕೆ ಇಟ್ಟಿರ್ತೀನಿ. ನಂತರ ಆಮೇಲೆ ಬಿಡಿಸ್ಕೊಳ್ಳೋ ಅಂಥದ್ದಿರುತ್ತೆ ಕೆಲವೊಂದು ಟೈಮಲ್ಲಿ, ಆ ರೀತಿಯೂ ಕೂಡ ಮಾಡ್ಕೊಳ್ತಾ ಇರ್ತೀನಿ.
ಫ್ಲಿಪ್ಕಾರ್ಟಲ್ಲಿ ಕುಕ್ಕರ್ ಆರ್ಡರ್ ಮಾಡಿದ್ವಿ, ಅದು ಈಗ ಬರ್ತಾ ಇದೆ. ಒಂದು ಕುಕ್ಕರ್ ಬರ್ತಾ ಇರೋದು ಅಷ್ಟು ದೊಡ್ಡ ಗಾಡಿಯಲ್ಲಿ. ಮೈ ಗಾಡ್. ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ಹಾಂ ಫ್ಲಿಪ್ಕಾರ್ಟಲ್ಲಿ ಬಟರ್ಫ್ಲೈದು ಟೂ ಲೀಟರ್ದು ಕುಕ್ಕರ್ ಆರ್ಡ್ರ್ ಮಾಡಿದ್ದೆ. ಫೋನ್ ಮಾಡಿದರು, ನಿನ್ನೆ ಮಾಡಿದ್ದು ಇವತ್ತೇ ಕೊಡ್ತಾ ಇದ್ದಾರೆ, ಬೇಗ ಡೆಲಿವರಿ ಕೊಡ್ತಾ ಇದ್ದಾರೆ, ಪರವಾಗಿಲ್ಲ. ಅದು ಕುಕ್ಕರು ಕೂಡ ಲಾಸ್ಟ್ ಟೈಮು ಹಾಗೆ ಒನ್ ಡೇಗೆ ಬಂತು, ಇವತ್ತು ಕೂಡ ಒನ್ ಡೇಗೆ ಬಂದಿದೆ. ಇನ್ನೂ ಒಂದು ಆರ್ಡ್ರ್ ಮಾಡಿದ್ದೆ, ಒಂದೂವರೆ ಲೀಟ್ರದೊಂದು ಆ್ಯಂಡ್ ಎರಡು ಲೀಟ್ರದೊಂದು. ಬಟ್ ಎರಡು ಲೀಟ್ರದ್ದು ಬಂದಿದೆ, ಒಂದೂವರೆ ಲೀಟ್ರದ್ದು ಬಂದಿಲ್ಲ ಅಷ್ಟೇ. ಅದು ಬೇರೆ ಬ್ರ್ಯಾಂಡು, ಇದು ಬೇರೆ ಬೇರೆ ಬ್ರ್ಯಾಂಡ್. ನೋಡೋಣ ಹೇಗಿದೆ ಏನು, ಅವ್ರು ಓಪನ್ ಮಾಡಿ ತೋರಿಸಿನೇ ಕೊಟ್ಟು ಹೋಗೋದು. ಹಾಗಾಗಿ ನೋಡಿಬಿಟ್ಟು ಎಷ್ಟಾಯಿತು ಏನು ಅಮೌಂಟೆಲ್ಲ ಹೇಳ್ತೀನಿ ಬನ್ನಿ.
ಕೆಲವೊಂದು ಟೈಮಲ್ಲಿ ಹಬ್ಬಗಳಲ್ಲಿ ಆಫರ್ ಇರುತ್ತೆ, ಆವಾಗ ಆನ್ಲೈನಲ್ಲಿ ಚೆಕ್ ಮಾಡ್ತಾಯಿದ್ರೆ ನಮಗೆ ಕಡಿಮೆ ರೇಟಿಗೆ ಕೆಲವೊಂದು ಪ್ರಾಡಕ್ಟ್ಗಳು ಸಿಗುತ್ತೆ. ನಂಗೆ ಹಾಗಾಗಿ ಬಟರ್ಫ್ಲೈದು ಟೂ ಲೀಟರ್ದು ತೌಸಂಡ್ ಫಿಫ್ಟಿ ತ್ರೀ ರುಪೀಸ್ ಅನಿಸುತ್ತೆ ಇದಕ್ಕೆ ನಾನು ಕೊಟ್ಟು ಪೇ ಮಾಡಿದಂಥದ್ದು. ಕಡಿಮೆ ಅಂತ ಅನ್ನಿಸ್ತು ನನಗೆ. ಜೊತೆಗೆ ಇದು ನೋಡೋದಕ್ಕೆ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಇಷ್ಟು ದೊಡ್ಡದಾಗಿಲ್ಲ, ಅದು ತುಂಬಾ ಪುಟ್ಟದಾಗಿರುವಂಥದ್ದು. ಒಂಥರ ಚೆನ್ನಾಗಿದೆ, ಬಟ್ ಚಿಕ್ಕದಾಗಿದೆ, ಚಿಕ್ಕದಾಗಿರುವಂತಹ ಕುಕ್ಕರ್ ಇದು.
ರಬ್ಬರ್ ಇದೆ ಟೈಪ್ ಮಾಡೋದು. ಓಕೆ, ವಿಷಲ್ ಇದ್ರದ್ದು ಮೇಲೆ.
ಹಾಂ, ಇದೇ ಟೈಪ್ ಬರೋದು ಮೇಡಮ್. ಇಲ್ಲಿದೆ.
ಓಕೆ,
ನಿಮಿಷ, ಫೋಟೋ ತಗೊಂಡು.
ಫೈನಲಿ ಬಂತು ಕುಕ್ಕರ್. ಈ ಥರ ಫ್ಲ್ಯಾಟ್ ಇರೋ ಥರ ತೊಗೊಂಡಿರುವಂಥದ್ದು ಇದು, ಫ್ಲ್ಯಾಟ್ ಇರುವಂಥದ್ದು. ಮೇಲೆ ಪ್ಲೇಟು ಹೀಗಿದೆ ಪೂರ್ತಿ. ಆ್ಯಂಡ್ ಟೂ ಲೀಟರ್ದು ಟೂ ಲೀಟರ್ದು ಬಟರ್ಫ್ಲೈ ಬ್ರ್ಯಾಂಡು. ಅಮೌಂಟ್ ಬಂದು ಸಾವಿರದ ಐವತ್ತ್ಮೂರು ರೂಪಾಯಿ ಅಷ್ಟೇ, ಇನ್ನೇನಿಲ್ಲ. ಈ ಥರದ್ದು ಟೂ ಲೀಟರ್ದು ತೊಗೊಂಡಿರೋದು. ಚಿಕ್ಕ ಕುಕ್ಕರ್ ಬೇಕಾಗಿತ್ತು ರೈಸ್ ಆ ಥರ ಎಲ್ಲ ಮಾಡೋದಕ್ಕೆ ಇರಲಿ ಅಂತ ತೊಗೊಂಡೆ. ಈಗ ಆದಷ್ಟು ಎಲ್ಲ ಒಂದೊಂದೇ ಒಂದೊಂದೇ ಚೇಂಜ್ ಮಾಡ್ತಾ ಇದ್ದೀನಿ ಮನೆಯಲ್ಲಿ. ಅದನ್ನೆಲ್ಲ ತೆಗೆದು ಬೇರೆ ಥರದ್ದು ಮನೆಗೆ ಒಂದೇ ಸಲ ಇನ್ವೆಸ್ಟ್ಮೆಂಟ್ ಅಂತೂ ಮಾಡೋಕ್ಕಾಗಲ್ಲ, ಒಂದೊಂದೇ ಒಂದೊಂದೇ ಚೇಂಜ್ ಮಾಡಿಕೊಂಡು ದುಡ್ಡು ಇನ್ವೆಸ್ಟ್ ಮಾಡೋದು ಅಷ್ಟೆ. ಚೆನ್ನಾಗಿದೆ ಒಂಥರ ಪುಟ್ಟದಾಗಿ ಕುಕ್ಕರ್. ಹೊಂಟ್ವಿ ನಾವು, ಮತ್ತೆ ಬರಬೇಕು ನಾವು. ಈಗ ಅಮ್ಮ ಮನೆಗೆ ಹೊರಟ್ವಿ, ಮಕ್ಕಳು ನಾವು ಮೂರು ಜನ. ಚಿಂಟುನ ಬಿಟ್ಟು ಬರ್ತೀವಿ.
ನಾನು ಅಮ್ಮನ ಸ್ವಲ್ಪ ಹೊರಗೆ ಹೋಗೋದು,
ಅಮ್ಮಂಗೆ ನನಗೂ ನನ್ನ ಮಗಳಿಗೂ ಕೆಲಸ ಇದೆ, ನಾವಿಬ್ಬರು ಕೂಡ
ಸ್ವಲ್ಪ ರೌಂಡ್ ಹಾಕ್ಕೊಂಡು ಬರೋಣ.
ಆಮೇಲೆ ಹೇಳ್ತೀವಿ ಎಲ್ಲ ಏನು ಎತ್ತ ಅಂತ. ಈಗ ಏನು ಹೇಳೋಂಥ,
ಸಿಚುವೇಶನ್ ಇಲ್ಲ.
ಏಕೆಂದರೆ ನಮ್ಮನೇಲಿರುವಂಥ open ಮೌ
Hearted open mouth secret ನಿಲ್ದಿರೋ ಬಾಯಿ ನಮ್ಮ ಜೊತೆ ಇರೋದಕ್ಕೆ.
ನಾವೇನು ಹೇಳಲ್ಲ ಅದಕ್ಕೆ. ಅವರು ಆಲ್ರೆಡಿ ಪ್ಯಾಕಿಂಗ್ ಇಂದ ಮೊನ್ನೆಯಿಂದ ಮೂರು ದಿನ ಆಯ್ತಾ ಮಗ ಬಟ್ಟೆ ಪ್ಯಾಕ್ ಮಾಡೋಕ್ಕೆ ಶುರು ಮಾಡಿ ನೀನು.
ಹ್ಞೂ,
ಅವರಪ್ಪ ನೋಡಿದ್ರೆ ಬೈತಾ ಇದ್ದಾರೆ, ವಾಕಿಂಗ್ ಹೋಗಬೇಕು ಮಾಡಬೇಕು, ಅಲ್ಲಿ ಹೋದರೆ ಬರೀ ತಿಂದು ತಿಂದು ಮಲ್ಗೋದಷ್ಟೇ ಅಂತ. ಒಂದು ವಾರ ಅಷ್ಟೇ ಕಟ್, ಒಂದು ವಾರದ ಮಟ್ಟಿಗೆ ಕಳಿಸ್ತಾ ಇದ್ದೀನಿ ಅಷ್ಟೇ.
ಆಮೇಲೆ ಹೋಗ್ಬರ್ತೀನಿ ಇನ್ನೊಂದು ವಾರ.
ಹಾಂ, ಆಮೇಲೆ ಇಲ್ಲ. ಸಿ ಈಗ ಚಿಂಟುನ ಬಿಟ್ಟು ಬರ.
ಹ್ಮ್ ಈ ಸ್ಯಾಟರ್ಡೆಯಿಂದ ನೆಕ್ಸ್ಟ್ ಸ್ಯಾಟರ್ಡೆ ಬರೋದು. ಇನ್ ಈ- ಈ ಫ್ರೈಡೆಯಿಂದ
ಸ್ಯಾಟರ್ಡೆ ಬಂದ್ಬಿಟ್ಟಾಗಲೇ
ನೆಕ್ಸ್ಟ್ ಸ್ಯಾಟರ್ಡೆ.
ಕೋಲ್ಡ್ ವಾಟ್ರು ಫ್ರಿಜ್ಜಲ್ಲಿರೋದು ಕುಡಿದು ಕುಡಿದು ಗಂಟ್ಲು ಕಟ್ಕೊಂಡಿದೆ. ನಾನು ಯಾಕೆ ಕುಡ್ದೆ ಮತ್ತೆ ಅವತ್ತು ಯಾಕೆ ಇಟ್ಟಿದ್ದೆ ಬಾಟ್ಲು ಫ್ರಿಜ್ಜಲ್ಲಿ?
ಫ್ರಿಜ್ಜಲ್ಲಿ ಇರೋದು. ಅವ ನನಗೆ ಇಟ್ಟು ಕನ್ಸ್ತು.
ಇಟ್ಟಕ್ಕಲ್ಲಪ್ಪ, ಇಡಕ್ಕನ್ನಿಸ್ತು.
ನಾನು ಟಿವಿ ನೋಡೋಣ, ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರ, ಅದಕ್ಕೆ ನಾನು ಅನ್ಕೊಂಡೆ ಕುಡಿಯೋಣ.
ಅದಕ್ಕೆ ನೋಡಿ ಹಿಂಗೆ ಫ್ರೆಂಡ್ಸ್, ಹಿಂಗೆ ಏನಾದರೂ ಒಂದು ಮಾಡಿ ಮಾಡಿ ನಮ್ಮ ತಲೆಗೆ ತರ್ತಾ ಇರ್ತಾನೆ, ಗೊತ್ತಿಲ್ದಂಗೆ ಮಾಡ್ತಾನೆ. ಎಷ್ಟು ಕೇರ್ಫುಲ್ಲಾಗಿ ನಾವು ನೋಡಿಕೊಂಡ್ರು ಇವನ್ನ ಮಾತ್ರ ನಮ್ಮ ಕೈಲಿ ಆಗಲ್ಲ ಕಾಪಾಡೋಕ್ಕೆ. ಚಿನ್ನ ಮನೆಯವ್ರಿಗೆ ಮಾತ್ರ ಅಡುಗೆ ಮಾಡಿ ಊಟ ಕೊಟ್ಟು ಹೊರಟ್ವಿ.
ಆವಾಗಲೇ ಬುಕ್ ಇಟ್ಕೊಂಡು ಹೊಡ್ಕೊಂಡು ಹೋಗ್ಬಿಟ್ಟಿದ್ದ.
ಬಾಯ್ ಸುಜ್ಜು. ಬಂದ್ವಿ ಅಂತೂ ಇಂತೂ ಅಮ್ಮ ಮನೆಗೆ. ನನ್ನ ಮಕ್ಕಳು ಆಲ್ರೆಡಿ ಓಡೋಗಿ. ಓ ಅದ್ಯಾಕೆ? ಅಯ್ಯೋ
ನಮ್ಮ ನಂಗೆ ಮ್ಯಾಚಿಂಗ್ ಮ್ಯಾಚಿಂಗ್
ಹೆಂಗಿದಲ್ಲ ನನ್ನ ಮಗಳು,
ಆಮೇಲೆ ಮಾಡ್ತಾರಂತೆ.
ಹುಚ್ಚಿ ಅಲ್ಲ.
ಇವಾಗ ಮಾಡಲ್ವಂತ ಬಾ ಮಗನೇ, ನಾವೇ ಉಣ್ಕೊಳ್ಳೋಣ ಅಂತ.
ಆಟಾಡಿ ಆಟಾಡಿ ಆಟಾಡಿ. ಉಣ್ಕೊಳ್ಳಿ ಉಣ್ಕೊಳ್ಳಿ, ನೀವು ಮಾತ್ರ ಉಣ್ಕೊಳ್ಳಿ, ನಮಗೆ ಮಾತ್ರ ಉಣ್ಣಕ್ಕೆ ಇಡಬೇಡಿ.
ಉಣ್ಣಲ್ಲ ಅಮ್ಮ, ಊಟ ಮಾಡ್ತೀವಿ.
ನಿಮ್ಗೆ ಇಟ್ಟಿರೋದು ಎಲ್ಲ ಇವಾಗ ಬಿಸಿದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಷ್ಟೊತ್ತೆ ಇಷ್ಟೊತ್ತೆ ತಾಯಿ
ಹ್ಞೂ ನಿಮ್ಮ ಅಳಿಯ ಊಟ ಮಾಡದೆ ಹೋಗ್ತಾ ಇದೆಯಾ ಏನು? ನಾನು ಕೇಳಲಿಲ್ಲ, ಹೇಳ್ತೀನಿ ನಿಮ್ಮ ಅಳಿಯ ಹೇಳೋದು, ಊಟ ಮಾಡದೆ ಹೋಗ್ತಾ ಇದೆಯಾ, ನಿಮ್ಮಮ್ಮ ನಾನ್ ವೆಜ್ ಮಾಡ್ತಾವ್ರಾ ನಿಮಗೆ ಅಂತೆ.
ಇವತ್ತು ಇವತ್ತು ಮಾಡ್ತೀನೋ ವಾರ ಇವತ್ತು.
ಅದಕ್ಕಂದೆ ನಾನಂದೆ ಇಲ್ಲ ಬೇಳೆ ಸಾರೇ ಅಂದೆ. ಅಲ್ಲ ಊಟ ಮಾಡದೆ ಹೋಗ್ತಿದ್ದೀರಲ್ಲ ಅದಕ್ಕೆ ನಾನ್ ವೆಜ್ ಏನೋ ಅಂದ್ಕೊಂಡೆ ಅಂತ.
ಇವತ್ತು ನಾನು ಅಡುಗೆ ಮಾಡಿದೆ ಅಕ್ಕಂಗೆ,
ನೀನು ಅಡುಗೆ ಮಾಡ್ಬಿಟ್ಟವ, ಗ್ರೇಟು ಮಗನೇ.
ಟೊಮೆಟೊ ಸಾಂಬಾರು ಮಾಡಿದೆ ಅಷ್ಟೆ.
ಪರವಾಗಿಲ್ಲ ಮಗನೇ, ಏನೋ ಒಂದು ಮಾಡಿದ್ಯಲ್ಲ, ಗ್ರೇಟು ಮಗನೇ, ಸಾರ್ಥಕವಾಯ್ತು.
ನಾವು ಅಲ್ಲ ನಾವು ಅಲ್ಲಿ ಮನೇಲಿ ಊಟ ಬಿಟ್ಟು ಇಲ್ಲಿ ಊಟಕ್ಕೆ ಬರ್ತೀವಿ ಅಂದರೆ ನಮಗೆ ನಾನ್ ವೆಜ್ ಮಾಡಿದ್ಯಾ ಅಂತ ಅರ್ಥ.
ಪಾಪ ಅವ್ರಿಗೆ ಕೊಡದೆ ನೀವು ಬಂದು ತಿನ್ಕೊಂಡ್ರೆ ಹೆಂಗೆ ತಾಯಿ?
ಹಾಂ ಅದಕ್ಕಂದೆ ನಮಗೂ ಬೇಳೆ ಸಾರಪ್ಪ ಅಲ್ಲೋ ಅಂತ.
ನೀವು ಮಾಡ್ತೀರಾ ನಮ್ಮ ಜೊತೆ?
ಉಣ್ಕೊಂಡು ನಡಿವ, ತಗೊಂಡು ಎಲ್ಲ ತಟ್ಟೆನ.
ಬರೀ ಆಲೂಗಡ್ಡೆ ಬೇಳೆ ಸಾರು,
ಹ್ಞೂ
ಆಲೂಗೆಡ್ಡೆ ಬೇಳೆ ಸಾರು ಇಲ್ಲಿ ಇತ್ತದ ತಾತನ ಕೈ ತರಿಸ್ತೆ.
ಕರ್ಬೂಜ
ಕರ್ಬೂಜ ಹಣ್ಣು,
ಸೌತೆಕಾಯಿ ಎಲ್ಲ ತಂಪಲ್ವೇ ಇದು ಮಳೆ ಇದು ಥೂ ಬೇಸಿಗೆ ನೀರು
ಮಳೆ.
ಮಳೆ
ಜ್ಯೂಸ್ ಮಾಡ್ಕೊಂಡು ಕುಡಿಯೋರಿ. ಇದಾ ಕೊಡ ನಿನ್ನವ ತಣ್ಣಗೇನ
ಕೆಳಗಡೆನೇ ಇಲ್ಲಮ್ಮ,
ಹಾಕಮ್ಮ,
ನಂಚ್ಕೊಡಕ್ಕೆ.
ಕೆಳಗಡೆನೆ.
ಹ್ಞೂ ಹಾಕಮ್ಮ.
ನಾವಂತೂ ಈಗ
ಊಟಕ್ಕೆ ಅಮ್ಮ ಮನೆಗೆ ಬಂದ್ವಿ.
ಹುಷಾರು ಹುಷಾರು, ಎಲ್ಲ ತೆಗಿತೀನಿ
ಅಮ್ಮಂಗೆ ಗೊತ್ತಿಲ್ದಂಗೆ ಸರ್ಪ್ರೈಸ್ ಕೊಡಬೇಕು, ಹಾಗಾಗಿ ಇವಾಗ
ಕೊಡವ
ಮುಚ್ಚಳ ತೆಗೀರಮ್ಮ, ಮುಚ್ಚಳ ತೆಗಿಲ್ ಒಂದು
ಊಟ ಮಾಡಿ ವಾಪಸ್ ಹೊರಡಬೇಕು, ವಾಪಸ್ ಹೊರಡಬೇಕು.
ಅದು.
ಇವಾಗ ಬಿಸಿ ಅನ್ನ ಮಾಡೋರು ನಮ್ಮ.
ಓ ಉಪ್ಪಿನಕಾಯಿ ಬೇಕೇನವ?
ಹ್ಞೂ
ಹಾಂ ತಗೋಬನ್ನಿ ನೀವು.
ಮತ್ತೆ ತಗೊಬನ್ನಿ ತಗೊಬನ್ನಿ.
ಯಾವ್ದು ಕಿರ್ಲಿಕಾಯಿ
ಕೇ
ಏಯ್ ಹೋಗಿ ನೀರು ಇಟ್ಕೊಂಬೋಗು.
ಬೇಕಾ, ಇದು ಬೇಕಾ?
ನೀರು ನಿಂದೆ.
ಕಿರ್ಳಿಕಾಯಿ ತಗೋಬಮ್ಮ, ನಿಂದೆ ಉಪ್ಪಿನಕಾಯಿ, ನೀನು ಹಾಕಿರೋ ಉಪ್ಪಿನಕಾಯಿ. ರೆಡ್ ರೈಸ್
ನಾನು ಮನೇಲಿ ಡೈಲಿ ಅಮ್ಮ ಮಾಡಿರೋ ಉಪ್ಪಿನಕಾಯಿ ಹಾಕೊಂಡು ತಿನ್ನೋದಾಗಿತ್ತು, ಖಾಲಿ ಮಾಡೋಣ ಅಂತ.
ಹೌದಾ? ಬಾ ಮಗನೇ, ನೀರು ಇಲ್ಲಾಂದ್ರೆ ಇಟ್ಕೋ. ತುಪ್ಪ
ರೆಡ್ ರೈಸ್ ಮುದ್ದೆ ಅನ್ನ ಎರಡು ಒಂದೇ ಕಲರ್ ಇದೆ ನಮ್ಮ ಮನೇಲಿ,
ಇದಕ್ಕೆ ತುಪ್ಪ ಹಿಡಿತಲ್ಲ ಅದು.
ನಾವು ಸ್ಪೆಷಲ್ ಎಲ್ಲ ಒಂದೇ ಕಲರ್ ಮಾಡ್ಕೊತೀವಿ.
ನೋ ಚೇಂಜ್. ಹ್ಞೂ ನಮ್ಮಪ್ಪ ಬಂದಿಲ್ಲ ಇನ್ನು,
ಆ ತಾತಂಗೆ ಲೇಟಾಗಿ ಊಟ ಮಾಡ್ತಾರಂತೆ.
ಅಪ್ಪ ಬರಲ್ಲ ಈಗ ಟೈಮು
ಮಲ್ಕೊಂಡು ಮೊಬೈಲ್ ನೋಡ್ತಾಯ್ತು ನಮ್ಮಪ್ಪ.
ನೋಡ್ದ ಏ ಇಂಡೆಂಟ್ ಆಗ್ತಾ ಇರ್ಬೋದು.
ನಾವು ಬರುವೆವು, ನಮಗೆ ಮಾಲ್ಟ್
ದುಪಟ್ಟ ಇಲ್ಲ ಅಮ್ಮಂದು.
ಹಂಗೇನ್ ಗೊತ್ತಾ?
ಕೆಲಸ ಇದೆ,
ರೂಮ್ ರೂಮ್
ನಿಧಾನ ನಿಧಾನ ತಾಯಿ, ನಿಧಾನಕ್ಕೆ ಹೋಗಿದ್ ಬನ್ರವ, ಹುಷಾರು.
ಹಾಗಾಗಿ ಹೋಗ್ತಾ ಇದ್ದೀವಿ. ಬಾಯ್ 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 ಬಾಯ್.
ಇನ್ನೇನು ನಾನು ನನ್ನ ಮೊಮ್ಮಗ ಮಲಿಕೋತೀನಿ.
ಬಂದ್ಮೇಲೆ ನಂದು ಜಗಳನೂ ಇಲ್ಲ ಎಂಥದ್ದು ಇಲ್ಲ.
ಅಷ್ಟೇ, ತಿನ್ ತಿಂದು ಮಲಗಿ, ತಿನ್ನು ಮಲಗಿ ಅಷ್ಟೇ.
ಅದೇನವ ನಮ್ದಿನ್ನೇನು ಕೆಲಸ, ಕೆಳಗೆ ಉಳ್ಳಾಡೋದಷ್ಟೇ ಇವಾಗ ತಣ್ಣಗೆ.
ಹ್ಞೂ ಸರಿ, ಬಾಯ್.
ಹ್ಞೂ ಹುಷಾರು ಕಣವ, ಆಯಿತು.
ಅಲ್ಲೇ ನಾಲ್ಕು ಗಂಟೆ ಆಗೋಯ್ತು. ಹ್ಞೂ ಆಯಿತು.
ನಿಧಾನ ನಿಧಾನಕ್ಕೆ ಹೋಗಿದ್ ಬನ್ರಿ, ಸರಿನಾ?
ಹ್ಞೂ
ಬಾಯ್.
ಈ ಥರ ಈ
ಬಾಯ್ ಜಪಾನ್.
ಕಾಸಿನ ಸರ
ಥರ ದೊಡ್ಡದ್ರಲ್ಲೇ ಪ್ಯಾಟ್ರನ್ ಬೇರೆ ಯಾವುದಿದೆ ಇನ್ನು? ಇದೇ ಥರ ಸ್ವಲ್ಪ ಅಗಲವಾಗಿ.
ಇವಾಗ
ಹ್ಞೂ ಸಿ
ಚೆನ್ನಾಗಿದೆ. ಹಾಂ, ಸಖತ್ತಾಗೈತೆ.
ಇದು ಈ ಥರ ಅಗಲವಾಗಿರೋದು ಬೇಕು.
ಇದು
ಇದು ಹರಳಿಂದು ಹರಳಿಂದ ಅಷ್ಟು ಇಷ್ಟಪಡಲ್ಲ ಅಮ್ಮ.
ಅಮ್ಮ ಮನೆಯಿಂದ ಈಗ ನಾವು ಬಂದಿದ್ದು ಎಲ್ಲಿಗಪ್ಪ ಅಂತಂದರೆ ಗೋಲ್ಡ್ ಶಾಪಿಂಗ್ ಮಾಡೋದಕ್ಕೆ. ಇದು ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ. ನಾವು ಸ್ವಲ್ಪ ಸರ್ಪ್ರೈಸಾಗಿ ಅಮ್ಮಂಗೆ ಕೊಡಬೇಕು ಅಂತ ಹೇಳಿ ಅಮ್ಮಂಗೆ ಹೇಳಿದೆ, ಯಾರಿಗೂ ಹೇಳಕ್ಕೆ ಹೋಗದೆ. ನಾನು ನನ್ನ ಮಗಳಿಬ್ಬರೇ ಶಾಪಿಂಗ್ ಮಾಡೋಣ ಅಂತ ಹೇಳಿ ಬಂದ್ವಿ. ಬಟ್ ಇಲ್ಲಿ ಬಂದಮೇಲೆ ನಂಗೆ ಸ್ವಲ್ಪ ಕನ್ಫ್ಯೂಷನ್ ಶುರುವಾಯಿತು, ಯಾವ್ದು ತೊಗೊಳ್ಳೋದು ಅಂತ. ನಂಗೆ ಒಂದೇನೆಂದರೆ ಅಮ್ಮಂಗೆ ಜಾಸ್ತಿ ಅಗಲವಾಗಿರುವಂತಹ ಓಲೆಗಳಂದರೆ ತುಂಬ ಇಷ್ಟಪಡ್ತಾರೆ, ಕಿವಿಗೆ ದೊಡ್ಡದಾಗಿ ಅಗಲವಾಗಿರಬೇಕು, ಆ ಥರದ್ದು ಅವರು ಇಷ್ಟಪಡ್ತಾರೆ. ಜೊತೆಗೆ ನನಗೆ ಬೇರೆ ಶಾಪಲ್ಲಿ ಹೋಗಿ ನೋಡೋಣ ಅಂತ ಹೇಳಿದ್ರೆ, ಬಟ್ ಅಮ್ಮನಿಗೆ ಈ ಒಂದು ಶಾಪಲ್ಲಿ ತೊಗೊಂಡ್ರೆ ಅವ್ರಿಗೊಂಥರ ಸಮಾಧಾನ ಅನ್ನೋ ಥರ. ಜೊತೆಗೆ ನನಗೂ ಕೂಡ ಫಸ್ಟ್ ಟೈಮ್ ಯಾರನ್ನೂ ಕರ್ಕೊಳ್ದೆ ಇಂಡಿಪೆಂಡೆಂಟಾಗಿ ಬಂದು ನಾನು ಗೋಲ್ಡ್ ತೊಗೋತಾ ಇದ್ದೀನಿ ಅಂದರೆ ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಯಾಕಂದರೆ ನಾನು ಇವತ್ತಿನವರೆಗೂ ಒಂದು ಸಣ್ಣ ಮೂಗ್ಬೊಟ್ಟಾಗಲಿ ಅಥವಾ ಒಂದು ಮಕ್ಕಳಿಗೆ ಒಂದು ಸೊಂಟದ ದಾರ ಆಗಲಿ ಏನೇ ಒಂದು ತೊಗೋಬೇಕು ಅಂತ ಅಂದರು ಇಲ್ಲ ಅಮ್ಮ ಅಪ್ಪ ಇಲ್ಲಾಂದರೆ ಮನೆಯವರು, ಇವರು ಇವರು ಮೂರು ಜನನ ಬಿಟ್ಟು ನಾನು ಯಾವತ್ತೂ ಹೋಗೇ ಇಲ್ಲ. ಆದರೆ ನನಗೆ ಯಾಕೋ ಅನ್ನಿಸ್ತು ಯಾವಾಗಲೂ ಇವ್ರನ್ನೇ ಕರ್ಕೊಂಡು ಹೋಗ್ತಾ ಇರ್ತೀನಿ ಎನಿ ಟೈಮ್ ಏನಂದರೆ ಅವ್ರಿಗೆ ಗೊತ್ತಾಗುತ್ತೆ ಎಲ್ಲನೂ ಕೂಡ. ಸರ್ಪ್ರೈಸ್ ಕೊಡಬೇಕು ಅಂತಂದರೆ ಅವ್ರಿಗೆ ಯಾರಿಗೂ ಗೊತ್ತಿಲ್ದಂಗೆ ಬರಬೇಕಲ್ವ, ಹಾಗಾಗಿ ಬಂದೆ. ಬಟ್ ಇಲ್ಲಿ ಬಂದರೆ ನಂಗೆ ನೋಡ್ತಾ ಇದ್ರೆ ಯಾವುದೂ ಡಿಸೈನ್ಸ್ ಅಷ್ಟು ಯುನೀಕ್ ಅನ್ನೋ ಥರ ಇರಲಿಲ್ಲ. ಬಟ್ ಯಾವುದೋ ಒಂದು ನೋಡಿದ ತಕ್ಷಣ ದೊಡ್ಡದಾಗಿ ಕಾಣಿಸಿತ್ತು. ಬಟ್ ಅದು ಯಾಕೋ ಇಟ್ಕೊಂಡೇ ಇದ್ದೆ ಕೈಯಲ್ಲಿ. ಫಸ್ಟು ಹೋಗಿದ ತಕ್ಷಣ ನೋಡಿದ್ದೆ ಅದು, ಅದನ್ನೇ ಇಟ್ಕೊಂಡಿದ್ದೆ. ದೊಡ್ಡದಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಮಧ್ಯೆ ಲಕ್ಷ್ಮಿ ಇದೆ, ಸುತ್ತನೂ ಕೂಡ ಲಕ್ಷ್ಮಿ ಥರದ್ದು ಅಂತ. ಆಮೇಲೆ ಯಾಕೋ ಅದು ನನಗೆ ಅಷ್ಟು ಇಷ್ಟ ಆಗ್ತಾನೇ ಇರಲಿಲ್ಲ.
ಬೆಸ್ಟ್ ಸೆಲೆಕ್ಷನ್. ಕಿವಿಗೆ ಹೋಗ್ತಿಲ್ಲ ಇದು.
ತೂತಿಗೆ ತೋರಿಸ್ತಿದ್ದೀರಾ ಹೆಂಗೆ?
ನನ್ನ ಕಿವಿ ತುಂಬ ಚಿಕ್ಕದು. ಹಾಂ, ಸ್ವಲ್ಪ ಹಾಕ್ಬಿಡ್ತೀನಿ.
ಹಾಂ.
ಸುಮಾರು ಓಲೆಗಳಿದ್ವು. ಪಾಪ ಅವರು ಸುಮಾರು ಒಂದು ಫೈವ್ ಟು ಸಿಕ್ಸ್ ಇದರಲ್ಲಿ ತೊಗೊಂಬಂದು ಟ್ರೇಸ್ ಇರುತ್ತಲ್ಲ ಅದ್ರಲ್ಲಿ ತೊಗೊಂಬಂದು ತೋರಿಸ್ತಾಯಿದ್ರು. ಸಖತ್ತು ಡಿಸೈನ್ಸ್ಗಳಿದ್ದಾವೆ, ಇಲ್ಲ ಅಂತ ಹೇಳಲ್ಲ. ಬಟ್ ಏನಂದರೆ ನಂಗೆ ಅಮ್ಮನಿಗೆ ನನ್ನದೇ ಆದಂಥ ಓನ್ ಇಮ್ಯಾಜಿನೇಷನ್ ಇತ್ತು. ಜೊತೆಗೆ ನಾನು ಆನ್ಲೈನಲ್ಲೆಲ್ಲ ನೋಡಿ ಕೆಲವೊಂದು ಫೋಟೋಸ್ಗಳನ್ನ ಇಟ್ಕೊಂಡಿದ್ದೆ, ಈ ಟೈಪಲ್ಲೇ ತೊಗೋಬೇಕು ಅಂತ. ಬಟ್ ನಾನು ಅಂದ್ಕೊಂಡಿದ್ದಲ್ಲಿ ನನಗೆ ಸಿಗ್ತಾ ಇರಲಿಲ್ಲ. ಕೆಲವೊಂದು ಏನಂದರೆ ಅದಕ್ಕೆ ನಾವು ಮೊದಲೇ ಯಾವುದನ್ನು ಕೂಡ ನೋಡೋಕ್ಕೆ ಹೋಗಬಾರ್ದು ಅಂತ ಅನ್ನೋದು. ಅಲ್ಲಿ ಹೋದಾಗ ನಾವು ನೋಡಿದಾಗ ಏನು ಇಷ್ಟ ಆಗುತ್ತೆ ಅದು ತೊಗೊಂಡು ಬರ್ತಾ ಇರಬೇಕು. ನಾವು ಜಾಸ್ತಿ ಆನ್ಲೈನಲ್ಲೆಲ್ಲ ನೋಡೋವಂಥದ್ದು ಮಾಡೋದಿದ್ರೆ ಅದನ್ನು ನಾವು ಅವರಿಗೆ ಆರ್ಡ್ರ್ ಕೊಟ್ಟರೆ ಅವ್ರು ಮಾಡಿಕೊಡ್ತಾರೆ. ಬಟ್ ನನಗೆ ಆರ್ಡ್ರ್ ಕೊಡೋಷ್ಟು ಟೈಮ್ ಕೂಡ ಇರಲಿಲ್ಲ. ಓಕೆ, ರೆಡಿ ಯಾವುದಿರುತ್ತೆ, ಯಾಕಂದರೆ ದೊಡ್ಡ ಶಾಪ್ ಅಂದಮೇಲೆ ರೆಡಿ ಎಷ್ಟೊಂದು ಇರುತ್ತಲ್ವ, ಅದರಲ್ಲಿ ಯಾವುದೋ ಒಂದು ಸೆಲೆಕ್ಟ್ ಮಾಡಿದ್ರೆ ಆಯಿತು ಅಂದ್ಕೊಂಡಿದ್ದೆ. ಬಟ್ ಕೆಲವೊಂದು ಫಸ್ಟು ನೋಡಿರೋದ್ರಿಂದ ಅದೇ ತಲೆಯಲ್ಲಿತ್ತು, ಇದೇ ಥರ ತೊಗೋಬೇಕು ಅಂತ. ಬಟ್ ಇದೇನೆಂದರೆ ಸಖತ್ತು ಅಗಲ ಇತ್ತು ಓಲೆ. ಇದು ನನಗೆ ಹಾಕೊಂಡ್ರೆ ನನ್ನ ಕಿವಿಗೆ ಚುಚ್ಚೋ ಥರ ಫೀಲ್ ಅಂತ ಅನ್ನಿಸ್ತಿತ್ತು. ತುಂಬ ದೊಡ್ಡದಾಗಿದೆ, ಕಿವಿಗೆಲ್ಲೋ ಚುಚ್ತಾ ಇದೆ ಅನ್ನೋ ಥರ ಫೀಲ್ ಅನಿಸ್ತಿತ್ತು. ಹಾಗಾಗಿ ಇದು ಬೇಡ ಸದ್ಯಕ್ಕೆ ಅಂತ ಹೇಳಿ ಇದನ್ನು ಕ್ಯಾನ್ಸಲ್ ಮಾಡಿ ಆಮೇಲೆ ಇನ್ನೂ ಒಂದು ಓಲೆನ ನಾನು ಸೆಲೆಕ್ಟ್ ಮಾಡಿದ್ದೆ.
ಅದನ್ನು ಕೂಡ ಹಾಕ್ಕೊಂಡು ಚೈತುನ ಕೇಳ್ತಾ ಇದ್ದೆ, ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ, ಇದಾ ಅಥವಾ ಆ ಕಡೆ ಹಾಕಿರೋದಾ ಅಂತ. ಆಮೇಲೆ ಚೈತುಗೂ ಕೂಡ ಇದು ಪ್ಲೈನ್ ಏನಿದೆ ಅದು ಅವಳಿಗೂ ಕೂಡ ಇಷ್ಟ ಆಗಲಿಲ್ಲ. ಫೈನಲಿ ಒಂದು ಮೂರು ಓಲೆನ ಸೆಲೆಕ್ಟ್ ಮಾಡಿದ್ದಾಯಿತು. ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸು, ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಬಟ್ ನಾವು ಕೆಲವೊಂದು ಇಮ್ಯಾಜಿನೇಷನ್ ಇರುತ್ತಲ್ಲ ಅದ್ರ ತಕ್ಕನಂಗೆ ನನಗೆ ಹುಡುಕ್ತಾ ಇದ್ದಿದ್ದಷ್ಟೇ. ಬಟ್ ಅವು ಎಷ್ಟು ಅಲ್ಲಿರೋರು ಕೂಡ ಒಬ್ಬರು ಏನೂ ಬೇಜಾರು ಮಾಡ್ಕೊಳ್ದೆ ಎಲ್ಲ ನೀಟಾಗಿ ತೋರಿಸ್ತಾಯಿದ್ರು. ಮಧ್ಯಾಹ್ನ ಹೊತ್ತು ಹೋಗಿದ್ರಿಂದ ಸ್ವಲ್ಪ ಫ್ರೀಯಾಗಿತ್ತು ಶಾಪು, ಹಾಗಾಗಿ ನಿಧಾನವಾಗಿ ಪ್ರತಿಯೊಂದು ತೋರಿಸಿ ಎಲ್ಲನೂ ಕೂಡ ಹೇಳ್ತಾಯಿದ್ರು. ಬಟ್ ನಂಗೇನಂದರೆ ಯಾವುದಾದ್ರೂ ಒಂದು ತೊಗೋಬೇಕಾದ್ರೆ ಯಾವ ರೀತಿಯಾಗಿದೆ, ಅಮ್ಮ ಎಲ್ಲ ಕೆಲವೊಂದು ಹೇಳ್ತಾ ಇರ್ತಾರೆ, ಗೋಲ್ಡ್ ಯಾವ ರೀತಿ ತೊಗೋಬೇಕು, ಹೇಗಿದ್ದಾಗ ನೋಡಿ ತೊಗೋಬೇಕು, ಗಟ್ಟಿರೋ ತೊಗೋಬೇಕು ಅಂತೆಲ್ಲ, ಅದನ್ನೆಲ್ಲನೂ ಕೂಡ ನೋಡ್ತಾ ಇದ್ದೆ. ಫೈನಲಿ ಈ ಮೂರು ಇಯರಿಂಗ್ಸಲ್ಲಿ ನಾನು ಯಾವ್ದು ತೊಗೊಂಡಿರ್ಬೋದು ಅಂತ ನೀವು ಗೆಸ್ ಮಾಡಿ. ಬ್ಲ್ಯಾಕಾ, ಗ್ರೀನಾ, ಪರ್ಲಾ, ಈ ಮೂರಲ್ಲಿ ಯಾವುದು ಅಂತ ಹೇಳಿ ಗೆಸ್ ಮಾಡಿ. ಇದು ಅಮ್ಮಂಗೆ ನಾನು ಸರ್ಪ್ರೈಸ್ ಗಿಫ್ಟ್ ಕೊಡ್ತಾಯಿದ್ದೀನಿ. ಯಾಕೆ ಏನು ಅಂತ ಹೇಳಿ ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ಖಂಡಿತ ಗೊತ್ತಾಗತ್ತೆ. ಫೈನಲಿ ನಾನು ತೊಗೊಂಡಿದ್ದು ಆಯಿತು. ಆನಂತರ ಚೈತು ಹೀಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ವ, ಒಂದು ಕಾಲಿಗೆ ಕರಿದಾರದಲ್ಲಿ ಗುಂಡು ಗುಂಡು ಥರ ಹೇಳಿ ಹಾಕೊಳ್ಳೋವಂಥದ್ದು, ಅದು ಆರ್ಟಿಫಿಷಿಯಲ್ ಆಲ್ರೆಡಿ ತೊಗೊಂಡಿದ್ಲು. ಆಲ್ರೆಡಿ ಸಿಲ್ವರ್ದು ಗೆಜ್ಜೆ ಇದೆ, ಅಮ್ಮ ಕೊಡಿಸಿದ್ರು ಚೈತನ್ಯಂಗೆ. ಅದನ್ನು ಸ್ಕೂಲ್ಗೆ ಹೋಗೋದ್ರಿಂದ ಹಾಕಂಗಿಲ್ವಲ್ಲ, ಸ್ವಲ್ಪ ದೊಡ್ಡದೇ ಕೊಡಿಸ್ಬಿಟ್ಟಿದ್ರು, ಹಬ್ಬದ ಟೈಮಲ್ಲಿ ಹಾಕ್ಕೊಳ್ಳಿ ಸಾಕು ಅಂತ ಹೇಳಿ. ಬಟ್ ಇವಾಗ ಪ್ರತಿಯೊಬ್ಬರು ಇದನ್ನು ಹಾಕಿರೋದು ನೋಡಿ ನಮ್ಮ ಚೈತುನು ಕೂಡ ಕೇಳ್ತಾ ಇದ್ಲು. ಸರಿ, ನಾನು ಏನಾದರೂ ಒಂದು ಫೈವ್ ಹಂಡ್ರೆಡ್ ಅಥವಾ ಸಿಕ್ಸ್ ಹಂಡ್ರೆಡ್ ಇದ್ದರೆ ತೊಗೊಳ್ಳೋಣ ಅಂದರೆ ಅವರು ತೌಸಂಡ್ ಫಿಫ್ಟಿನ ಏನೋ ಹೇಳಿದ್ರು. ಇಷ್ಟೊಂದು ಇದಕ್ಕೆ, ಇದರಲ್ಲಿ ಏನು ಬೆಳ್ಳಿ ಅನ್ನೋದೆಲ್ಲ ಜಸ್ಟ್ ಒಂದು ಹತ್ತು ಗುಂಡಿದೆ, ಆಮೇಲೆ ಮಧ್ಯದಲ್ಲಿ ಒಂದು ಫ್ಲವರ್ ಟೈಪ್ ಥರ ಇದೆ ಅಷ್ಟೇ. ಅಷ್ಟಕ್ಕೆ ಸಾವಿರ ರೂಪಾಯಿ ಬೇಡ ಬಿಡಿ, ಮನೇಲಿರೋ ಕಾಲು ಚೈನೇ ಹಾಕ್ತೀನಿ ಅಂತ ಅಂದೆ ಅವ್ರಿಗೆ. ಅದಕ್ಕೆ ಇಲ್ಲ ಮೇಡಮ್, ಸಿಂ ಅಂದರೆ ಸಿಂಪಲ್ಲಾಗಿರೋವು ಇದ್ದಾವೆ, ನೀವು ನೋಡ್ಬೋದು ಅಂತ. ಬಟ್ ಇವಾಗ ಏನಂದರೆ ಎಲ್ಲರೂ ಈ ಥರ ಹಾಕೋದ್ರಿಂದ ಅದೊಂಥರ ನಾವು ಒಂದು ತೊಗೊಳ್ಳೋಣ, ನಮಗೂ ಒಂದು ಇರಲಿ ಅನ್ನೋ ಥರ ಫೀಲ್ ಅನಿಸುತ್ತೆ. ಬಟ್ ನನಗೇಕೋ ಇದೆಲ್ಲ ಅಷ್ಟು ತೊಗೊಳೋದ್ಕಿಂತ ಆರಾಮ್ಸಾಗಿ ಅದೇ ದುಡ್ಡಿಗೆ ಕಾಲು ಚೈನೇ ತೊಗೊಬಿಡ್ಬೋದು ಅಂತ ನನಗೆ ಅನ್ನಿಸ್ತಾ ಇತ್ತು. ಯಾಕಂದರೆ ಒಂದೇ ಕಾಲಿಗೆ ಇದನ್ನು ಹಾಕೊಳ್ಳೋ ಅಂಥದ್ದಿರತ್ತೆ. ಅದಕ್ಕೆ ತೌಸಂಡ್ ರುಪೀಸ್ ಕೊಡೋ ಬದಲು ಇನ್ನೂ ಒಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಎರಡು ಕಾಲಿಗೂ ಹಾಕೊಳ್ಳೋಂಥದ್ದು ಫುಲ್ ಬೆಳ್ಳಿನೇ ಸಿಗುತ್ತೆ ಅಂದ್ಬಿಟ್ಟು ನಂಗೆ ಅದೇನು ಅಷ್ಟು ಇಷ್ಟ ಆಗಲಿಲ್ಲ.
ಇವಾಗ ತುಂಬ ಚೆನ್ನಾಗಿ ಅದೊಂಥರ ಅಲ್ಲೂ ಬೆಳಕಿಗೆ ಜಾಸ್ತಿ ಒಂಥರ ಬ್ಲರ್ ಕಾಣಿಸ್ತಾ ಇದೆ. ಚಿಂಟು ತುಂಬ ಚಿಂಟು ಅಂದ್ರೆ ಸುಜು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಅಮ್ಮಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಅಮ್ಮಂಗೆ ಹೇಳಿದೆ. ನಾನೇ ಹೋಗಿ ನನ್ನ ಇಷ್ಟು ವರ್ಷದ ಲೈಫಲ್ಲೇ ಫಸ್ಟ್ ಫಸ್ಟ್ ಟೈಮ್ ನಾನು ನನ್ನ ಅಮ್ಮನಿಗೆ ಅಂತ ನಾನು ಗೋಲ್ಡ್ನ ಪರ್ಚೇಸ್ ಮಾಡ್ತಾ ಇರೋದು. ಜೊತೆಗೆ ಅಮ್ಮ ಇಲ್ಲ, ಅಪ್ಪ ಇಲ್ಲ, ಮನೆಯವ್ರು ಇಲ್ಲದೆ, ಯಾರೂ ಇಲ್ಲದೆ ನಾನು ಒಬ್ಬಳೇ ಹೋಗಿ ಇಂಡಿಪೆಂಡೆಂಟ್ ಆಗಿ ಹಾಂ ಇಂಡಿಪೆಂಡೆಂಟ್ ಆಗಿ ಗೋಲ್ಡನ್ನ ಪರ್ಚೇಸ್ ಮಾಡಿರೋದು ಇದೇ ಫಸ್ಟ್ ಟೈಮ್
ಲೈಫಲ್ಲಿ.
ಅಂದರೆ ಅವರು ಗೊತ್ತಿರೋದ್ರಿಂದ ಮೋಸ ಮಾಡಲ್ಲ ಅನ್ನೋ ಒಂದು ನಂಬಿಕೆ ಇತ್ತು. ಕರೆಕ್ಟಾಗಿ ರೇಟ್ ಹಾಕ್ತಾರೆ ಎಲ್ಲನೂ ಕೂಡ ಅನ್ನೋ ಒಂದು ನಂಬಿಕೆ ಮೇಲೆ ಹೋಗಿದ್ದಂಥದ್ದು, ತಗೊಂಡು ಬಂದಿದ್ದಂಥದ್ದು. ಸೊ ಹ್ಯಾಪಿ, ಇದು ಕೊಡೋದಕ್ಕೆ ಒಂದು ಖುಷಿ ಅಮ್ಮಂಗೆ ನಾನು.